ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ಇದು. ಪ್ರಜ್ವಲ್ ಮೊಬೈಲ್ನಿಂದ ವಿಡಿಯೋ ಲೀಕ್ ಆಗಿದ್ದೇ ರೋಚಕ. ಸಂಸದನ ಮಾಜಿ ಕಾರು ಚಾಲಕನಿಗೆ ಆ ವಿಡಿಯೋ ಸಿಕ್ಕದೆ ಹೇಗೆ? ಮಾಜಿ ಕಾರ್ ಚಾಲಕ ಕಾರ್ತಿಕ್ ಮತ್ತು ಸಂಸದ ಪ್ರಜ್ವಲ್ ಇಬ್ರು ಸ್ನೇಹಿತರು. ಪ್ರಜ್ವಲ್ ಮನೆಯಲ್ಲಿ ಹದಿಮೂರು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ ಮಾಜಿ ಡ್ರೈವರ್ ಕಾರ್ತಿಕ್. ಪ್ರಜ್ವಲ್ ವಿಡಿಯೋ ಬಗ್ಗೆ ಕಾರ್ತಿಕ್ ಮಾಹಿತಿ ಪಡ್ಕೊಂಡಿದ್ದ. ಪ್ರಜ್ವಲ್ ಮೊಬೈಲ್ ಅನ್ನ ವಿಡಿಯೋ ಎಗರಿಸುವಂತಹ ಪ್ಲಾನ್ ಮಾಡ್ಕೊಳ್ತಾರೆ. ಒಂದು ಮುಕ್ಕಾಲ್ ಲಕ್ಷ ಕೊಟ್ಟು ಆಪಲ್ ಮೊಬೈಲ್ ಖರೀದಿ ಮಾಡ್ತಾನೆ ಕಾರ್ತಿಕ್. ಪ್ರಜ್ವಲ್ ಮೊಬೈಲ್ನ ಪಾಸ್ವರ್ಡ್ ಕೂಡ ತಿಳಿದುಕೊಂಡಿದ್ದ ಕಾರ್ತಿಕ್. ನಂತರ ಆಪಲ್ ಮೊಬೈಲ್ನ ಏರ್ ಡ್ರಾಪ್ ಮೂಲಕ ವಿಡಿಯೋವನ್ನ ರವಾನೆ ಮಾಡ್ಕೊಳ್ತಾರೆ. ಪ್ರಜ್ವಲ್ ಮೊಬೈಲ್ನಿಂದ ತನ್ನ ಮೊಬೈಲ್ಗೆ ವಿಡಿಯೋವನ್ನ ಕಳಿಸ್ಕೊಂಡಿದ್ದ. ಪ್ರಜ್ವಲ್ ರೇವಣ್ಣ ನಿದ್ರೆಯಲ್ಲಿದ್ದಾಗ ಆ ವಿಡಿಯೋವನ್ನ ಕಳಿಸ್ಕೊಂಡಿದ್ದ ಆರೋಪಿ. ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ ಕಾರ್ತಿಕ್ ತನ್ನ ಮೊಬೈಲ್ಗೆ ಪ್ರಜ್ವಲ್ ಮೊಬೈಲ್ ಅಲ್ಲಿದ್ದಂತಹ ವಿಡಿಯೋವನ್ನ ರವಾನಿಸ್ಕೊಂಡಿದ್ದು ಹೇಗೆ? ತಾನು ಒಂದು ಮುಕ್ಕಾಲ್ ಲಕ್ಷ ಕೊಟ್ಟು ಆಪಲ್ ಮೊಬೈಲ್ ಖರೀದಿ ಮಾಡ್ತಾನೆ. ನಂತರ ಪ್ರಜ್ವಲ್ ಮೊಬೈಲ್ನ ಪಾಸ್ವರ್ಡ್ ಅನ್ನು ತಿಳ್ಕೊಂಡಿರ್ತಾನೆ. ಪ್ರಜ್ವಲ್ ರೇವಣ್ಣ ನಿದ್ರೆಯಲ್ಲಿದ್ದಾಗ ಪ್ರಜ್ವಲ್ ಮೊಬೈಲ್ನಿಂದ ವಿಡಿಯೋವನ್ನ ಕಳಿಸ್ಕೊಂಡಿದ್ದ ಈ ಆರೋಪಿ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಪ್ರಜ್ವಲ್ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಪ್ರಮುಖವಾಗಿ ವಿಡಿಯೋವನ್ನ ಪಡ್ಕೊಂಡಿದ್ಯಾರು ಅಂತ ನೋಡ್ತಾ ಹೋದಾಗ ಆ ಮಾಜಿ ಕಾರ್ ಚಾಲಕ ಕಾರ್ತಿಕ್ನ ವಿಚಾರ ಬರುತ್ತೆ. ಆದ್ರೆ ಕಾರ್ತಿಕ್ ಹೇಗ್ ಪಡ್ಕೊಂಡ ಅನ್ನುವಂಥದ್ದು ಬಹಳ ಕುತೂಹಲವನ್ನ ಮೂಡಿಸುವಂಥದ್ದು. ಅಷ್ಟು ಸುಲಭವಾಗಿ ಪ್ರಜ್ವಲ್ ಮೊಬೈಲ್ ಇಂದ ಹಾಗಿದ್ರೆ ರವಾನಿಸ್ಕೊಂಡ್ಬಿಟ್ನ ಕಾರ್ತಿಕ್?
ಪ್ರತಿಮಾ ಮೊಬೈಲ್ನಲ್ಲಿ ಇದ್ದಂಥ ಪ್ರಜ್ವಲ್ ಮೊಬೈಲ್ನಲ್ಲಿ ಇದ್ದಂತಹ ವಿಡಿಯೋ ಸೋರಿಕೆ ಹೇಗಾಯಿತು ಅನ್ನುವಂಥದ್ದು ಬಹಳ ರೋಚಕವಾದ ವಿಷಯ. ಏಕೆಂದರೆ ಅಷ್ಟು ಸುಲಭವಾಗಿ ಅಷ್ಟು ವಿಡಿಯೋಗಳನ್ನು, ಅಂದರೆ ಅವರು ಗೌಪ್ಯವಾಗಿ ಇರಿಸಿಕೊಂಡಿದ್ದಂಥ ವಿಡಿಯೋಗಳನ್ನು ಸೋರಿಕೆ ಹೇಗಾಯಿತು, ಯಾರು ತೆಗೆದುಕೊಂಡಿದ್ರು ಅಂತ ಬಹಳ ಟ್ವಿಸ್ಟು ಸಿಗ್ತಾ ಹೋಗೋದೇನು ಅಂದರೆ, ಇದಕ್ಕೆ ಕಾರ್ತಿಕ್ ಅವರೇ ಹೊಸ ಮೊಬೈಲನ್ನು ಖರೀದಿಸಿ, ಆ್ಯಪಲ್ ಮೊಬೈಲನ್ನು ಒಂದು ಮುಕ್ಕಾಲು ಲಕ್ಷದ ಆ್ಯಪಲ್ ಮೊಬೈಲನ್ನು ಖರೀದಿಸಿ ಪ್ರಜ್ವಲ್ ರೇವಣ್ಣರ ಬಳಿ ಇದ್ದಂತಹ ಮೊಬೈಲ್ನಿಂದ ಏರ್ ಡ್ರಾಪ್ ಮೂಲಕ ಕಳಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇದು ಎಸ್ ಐ ಟಿ ತನಿಖೆಯ ವೇಳೆಯೂ ಸಹ ಈ ವಿಚಾರ ಬಹಿರಂಗ ಆಗುವ ಸಾಧ್ಯತೆ ಇದೆ. ಸದ್ಯ ಇರುವಂತಹ ಚರ್ಚೆಯಲ್ಲಿರುವಂತಹ ವಿಷಯ ಏನು ಅಂದರೆ, ಒಂದು ಮುಕ್ಕಾಲು ಲಕ್ಷದ ಮೊಬೈಲನ್ನು ಖರೀದಿಸಿದಂತಹ ಕಾರ್ತಿಕ್ ಏರ್ ಡ್ರಾಪ್ ಮೂಲಕ ಪ್ರಜ್ವಲ್ ಮೊಬೈಲ್ನಿಂದ ಕಳಿಸಿಕೊಂಡಿದ್ದಾರೆ ಅಷ್ಟು ವಿಡಿಯೋಗಳನ್ನಂತ. ಬಹಳ ಸ್ಪೀಡಾಗಿ ಆ ಒಂದು ಏರ್ ಡ್ರಾಪ್ ಮೂಲಕ ವಿಡಿಯೋಗಳು ಮತ್ತು ಫೋಟೋಗಳು ಮತ್ತೊಂದು ಮೊಬೈಲ್ಗೆ ಶೇರ್ ಆಗಿದೆ ಅನ್ನುವಂಥದ್ದು ಸದ್ಯದ ವಿಚಾರ. ಕಾರ್ತಿಕ್ ಗೌಡ ಸದ್ಯ ಎಸ್ ಐ ಟಿ ವಿಚಾರಣೆ ವೇಳೆ ವೇಳೆಯೂ ಸಹ ಈ ಮಾಹಿತಿಯನ್ನು ಹೇಳಬೇಕಾಗುತ್ತೆ. ಜೊತೆಗೆ ಈಗ ಸದ್ಯ ಇರುವಂತಹ ವಿಚಾರ ಏನು ಅಂದರೆ, ಪ್ರಜ್ವಲ್ ರೇವಣ್ಣನ ಬಳಿ ಇದ್ದಂತಹ ವಿಡಿಯೋಗಳು ವೈರಲ್ ಆಗೋದಕ್ಕೆ ಅದನ್ನು ಶೇರ್ ಮಾಡಿಕೊಂಡಿರ್ತಕ್ಕಂಥದ್ದು ಕಾರ್ತಿಕ್ ಅನ್ನುವಂಥದ್ದು ಮೇಲ್ನೋಟಕ್ಕೆ ಈಗ ಗೊತ್ತಾಗ್ತಾ ಇದೆ. ಆ ವಿಚಾರವನ್ನು ಖುದ್ದು ಕಾರ್ತಿಕ್ ಅವರೇ ಮೊನ್ನೆ ಹೇಳ್ಕೊಂಡಿದ್ದಾರೆ, ನಾನು ದೇವರಾಜೇಗೌಡರಿಗೆ ಮಾತ್ರ ವಿಡಿಯೋವನ್ನು ಕೊಟ್ಟಿದ್ದೆ, ದೇವರಾಜೇಗೌಡರ ಹೊರತಾಗಿ ಯಾವುದೇ ಕಾಂಗ್ರೆಸ್ ನಾಯಕರು ಸಹ ವಿಡಿಯೋವನ್ನು ಕೊಟ್ಟಿಲ್ಲ ಅನ್ನುವಂಥ ವಿಚಾರವನ್ನು ಸ್ವತಃ ಕಾರ್ತಿಕ್ ಅವರೇ ವಿಡಿಯೋ ಹೇಳಿಕೆಯಲ್ಲಿ ಹೇಳಿದರು. ಇದನ್ನು ಗಮನಿಸಿದಾಗ ಕಾರ್ತಿಕ್ ಅವರೇ ಮೊಬೈ ಪ್ರಜ್ವಲ್ ರೇವಣ್ಣ ಮೊಬೈಲ್ನಿಂದ ವಿಡಿಯೋವನ್ನು ಶೇರ್ ಮಾಡಿಕೊಂಡಿದ್ದಾರೆ. ವಿಡಿಯೋ ಶೇರ್ ಮಾಡ್ಕೊಳ್ಳಿಕ್ಕೋಸ್ಕರನೇ ಆ ಪ್ರಜ್ವಲ್ ರೇವಣ್ಣ ಬಳಿ ಇದ್ದಂಥ ಅದೇ ರೀತಿಯ ಮೊಬೈಲನ್ನು ಖರೀದಿ ಮಾಡಿ ಈ ವಿಡಿಯೋಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ ಅಂತ ಸದ್ಯ ಈಗ ಹೇಳಲಾಗ್ತಾ ಇದೆ.
Right,
ಪ್ರತಿಮಾ.
Thank you Harish ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.